Agni, forever on fire.
ಮುಡಾ ಸಂಕಷ್ಟದ ಹಿನ್ನೆಲೆ ಸಿಎಂ ಬೆನ್ನಿಗೆ ನಿಂತ ಅಹಿಂದ ವರ್ಗ. ಅಹಿಂದ ನಾಯಕನ ಉಳಿವಿಗಾಗಿ ಇವತ್ತು ಸಂವಿಧಾನ ಜಾಥವನ್ನ ಹಮ್ಮಿಕೊಳ್ಳಲಾಗಿದೆ. ಹುಬ್ಬಳ್ಳಿಯಿಂದ ಬೆಂಗಳೂರವರೆಗೆ ನಡೆಯಲಿದೆ ಈ ಒಂದು ಸಂವಿಧಾನ ಜಾಥಾ. ಮಧ್ಯಾಹ್ನ ಹನ್ನೆರಡು ಮೂವತ್ತಕ್ಕೆ ಹುಬ್ಬಳ್ಳಿಯಿಂದ ಹೊರಡಲಿದೆ ಜಾಥಾ. ಹುಬ್ಬಳ್ಳಿಯಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಮಾಲಾರ್ಪಣೆ ಮಾಡಿ ಈ ಒಂದು ಜಾಥಾಕ್ಕೆ ಚಾಲನೆಯನ್ನ ನೀಡಲಾಗತ್ತೆ. ಜಾಥಾ ವಾಹನಗಳಲ್ಲಿ ಸಂವಿಧಾನ ಪೀಠಿಕೆಗಳ ಅಳವಡಿಕೆಯನ್ನ ಮಾಡಲಾಗಿದೆ. vidhana soudha ದ ಬಳಿ ಮುಕ್ತಾಯವಾಗಲಿದೆ ಈ ಒಂದು ಅಹಿಂದ ಜಾಥಾ. siddaramaiah ರಾಜೀನಾಮೆ ನೀಡಬಾರ್ದು ಅಂತ ಒತ್ತಾಯಿಸಿ ಈ ಒಂದು ಜಾಥವನ್ನ ಮಾಡಲಾಗ್ತಾ ಇದೆ. ನೋಡಿ, ಒಂದ್ ಕಡೆಯಲ್ಲಿ siddaramaiah ನವರು ರಾಜೀನಾಮೆಯನ್ನ ನೀಡಬೇಕು ಅಂತ ರಾಜಕೀಯ ನಾಯಕರುಗಳು ಒತ್ತಾಯವನ್ನ ಮಾಡ್ತಾ ಇರೋದು. ಇನ್ನೊಂದು ಕಡೆಯಲ್ಲಿ ಯಾವುದೇ ಕಾರಣಕ್ಕೂ ರಾಜೀನಾಮೆಯನ್ನ ಕೊಡಬಾರ್ದು, ರಾಜೀನಾಮೆಯನ್ನ ಕೊಡುವಂತ ತಪ್ಪು ಮಾಡಿಲ್ಲ ಅಂತ ಇದೀಗ ಸಿಎಂ ಬೆನ್ನಿಗೆ ಅಹಿಂದ ವರ್ಗ ನಿಂತಿದೆ. ಅಹಿಂದ ನಾಯಕನ ಉಳಿವಿಗಾಗಿ ಸಂವಿಧಾನ ಜಾಥವನ್ನ ನಡೆಸಲಾಗ್ತಾ ಇದೆ.
ये siddaramaiah जी है ना, एक भी करप्शन नहीं है इनका bjp.
ಅವರಿಗೆ, siddaramaiah ನವರಿಗೆ, ನಮ್ಮೆಲ್ಲರ ನಾಯಕ. ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ಅಹಿಂದ ನಾಯಕ siddaramaiah ನವರಿಗೆ ಬೇಕೇ ಬೇಕು. ಭ್ರಷ್ಟ bjp ಸರ್ಕಾರಕ್ಕೆ, ಭ್ರಷ್ಟ bjp ನಾಯಕರಿಗೆ, bjp ನಾಯಕರಿಗೆ, ಅಹಿಂದ ನಾಯಕ siddaramaiah ನವರಿಗೆ, siddaramaiah ನವರಿಗೆ, ನಮ್ಮೆಲ್ಲರ ನಾಯಕ. ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ರಾಷ್ಟ್ರೀಯ ಅಹಿಂದ ಸಂಘಟನೆಗೆ, ಅಹಿಂದ ನಾಯಕ siddaramaiah ನವರಿಗೆ ಬೇಕೇ ಬೇಕು. ಭ್ರಷ್ಟ bjp ಸರ್ಕಾರಕ್ಕೆ, ಭ್ರಷ್ಟ bjp ನಾಯಕರಿಗೆ, bjp ನಾಯಕರಿಗೆ, ಅಹಿಂದ ನಾಯಕ siddaramaiah.